Bigg Boss Kannada season 12 ಸಖತ್ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ 2 ವಾರಗಳನ್ನು ಪೂರೈಸಿದಂತಹ ಸ್ಪರ್ಧಿಗಳು ಸದ್ಯಕ್ಕೆ ಒಳ್ಳೆ ರೀತಿಯಲ್ಲಿ ಆಟವನ್ನು ಆಡುವತ್ತ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಕಳೆದ ವಾರದ ಕೊಂಚ ಬೋರ್ ಅನ್ಸಿದ್ರು ಕೂಡ ಎರಡನೇ ವಾರದಲ್ಲಿ ಒಂದಷ್ಟು ಜೋಶ್ ಬಿಗ್ ಬಾಸ್ ಮನೆಯಲ್ಲಿ ಕಂಡು ಬಂತು. ಅದರಲ್ಲೂ ಕೂಡ ಮುಖ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇರೋದು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ರೀ ಎಂಟ್ರಿ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಗೆ ಒಂದು ರೀತಿಯ ಕಳೆ ಬಂದಿದೆ ಅಂದರೆ ಖಂಡಿತವಾಗ್ಲೂ ತಪ್ಪಲ್ಲ. ಸೋಷಿಯಲ್ ಮೀಡಿಯಾ ತುಂಬೆಲ್ಲ ರಕ್ಷಿತಾ ಅವರ ಹವವೇ ನಾವು ಗಮನಿಸಬಹುದಾಗಿದೆ. ರಕ್ಷಿತಾ ಅವರು ಆರಂಭದಲ್ಲಿ ಸಾಕಷ್ಟು ಟೀಕೆಗೆ ಗುರಿಯಾದವರು, ಅವರನ್ನು ಆಯ್ಕೆ ಮಾಡಿದ್ದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ಆದರೆ ಇದೀಗ ಅವರನ್ನು ಆಯ್ಕೆ ಮಾಡಿದ್ದು ಸರಿಯಾಗಿದೆ ಅನ್ನುವಷ್ಟು ಮಟ್ಟಿಗೆ ರಕ್ಷಿತಾ ಇಷ್ಟ ಆಗಿದ್ದಾರೆ. ಸಾಕಷ್ಟು ಮಂದಿ ಅವರ ಪರವಾಗಿಯೇ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಅವರ ಮುಗ್ಧತೆಗೆ, ಅವರ ಕನ್ನಡ ಭಾಷೆಗೆ ಎಲ್ಲರೂ ಕೂಡ ಫಿದಾಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಜೊತೆ ಬೆರೆಯುತ್ತಾ ಖುಷಿ ಖುಷಿಯಾಗಿ ತನ್ನ ವಯಸ್ಸಿಗಿಂತ ಹೆಚ್ಚಿನ ಪ್ರೌಢಿಮೆ ತೋರುವಂಥ ರಕ್ಷಿತಾ ಶೆಟ್ಟಿ ಅವರ ಆ ಒಂದು ಆಟ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಅದರಲ್ಲೂ ಕೂಡ ವೀಕೆಂಡ್ ಬಂದರೆ ಸಾಕು ಕಿಚ್ಚ ಸುದೀಪ್ ಹಾಗೆಯೇ ರಕ್ಷಿತಾ ಅವರ ಕಾನ್ವರ್ಸೇಷನನ್ನು ನೋಡೋದಕ್ಕೆ ವೀಕ್ಷಕರು ಕಾಯ್ತಾ ಇರ್ತಾರೆ. ಕಿಚ್ಚ ಸುದೀಪ್ ಅವರು ಪುಟ್ಟ ಹುಡುಗಿಯ ಕಾಲೆಳೆದ ರೀತಿಯಲ್ಲಿ ರಕ್ಷಿತಾ ಅವರನ್ನು ಕಾಲೆಳಿತಾರೆ, ಅವ್ರ ಜೊತೆ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿತಾರೆ. ಅದಕ್ಕೆ ರಕ್ಷಿತಾ ಕೊಡುವಂಥ ಉತ್ತರ ಎಲ್ಲವೂ ಕೂಡ ತುಂಬಾ ಮಜವಾಗಿರುತ್ತೆ. ಶನಿವಾರದ ಎಪಿಸೋಡ್ನಲ್ಲೂ ಕೂಡ ಅದೇ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಬಳಿ. ಇನ್ನು ನಿನ್ನೆಯ ಎಪಿಸೋಡ್, ಸಂಡೇ ಎಪಿಸೋಡ್ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಅದರಲ್ಲೂ ಕೂಡ ರಕ್ಷಿತಾ ಅವರನ್ನು ಕಾರ್ಟೂನ್ ಅಂತ ಕರೆದಂಥ ಅಶ್ವಿನಿ ಗೌಡಗೆ ಇಂಡೈರೆಕ್ಟಾಗಿ ಕಿಚ್ಚ ಸುದೀಪ್ ಅವರು ಒಂದು ಟಾಂಗನ್ನು ಕೊಟ್ಟಿದ್ದು ವೀಕ್ಷಕರಿಗೆ, ಅದರಲ್ಲೂ ಮುಖ್ಯವಾಗಿ ರಕ್ಷಿತಾ ಅವರ ಅಭಿಮಾನಿಗಳಿಗೆ ಖುಷಿಯನ್ನು ಕೊಟ್ಟಿದೆ. ನಿನ್ನೆಯ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ ಎಪಿಸೋಡ್ನಲ್ಲಿ ಎಸ್ ಆರ್ ನೋ ರೌಂಡ್ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಎಸ್ ಆರ್ ನೋ ಪ್ರಶ್ನೆಯಾಗಿ ಒಂದು ಪ್ರಶ್ನೆಯನ್ನು ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಅದು ರಕ್ಷಿತಾ ಈ ಮನೆಯ ಕಾರ್ಟೂನ್ ಅನ್ನೋ ಪ್ರಶ್ನೆ. ಅದಕ್ಕೆ ಎಸ್ ಆರ್ ನೋ ಅಂತ ಉತ್ತರಿಸಬೇಕಾಗಿತ್ತು. ಆ ಸಂದರ್ಭದಲ್ಲಿ ಅಶ್ವಿನಿ ಗೌಡ ನೋ ಅನ್ನೋ ಉತ್ತರವನ್ನು ಕೊಡ್ತಾರೆ. ಅಂದರೆ ಆ ಬೋರ್ಡನ್ನು ತೋರಿಸ್ತಾರೆ. ನೋ ಯಾಕೆ ಅಂತ ಸುದೀಪ್ ಮರು ಪ್ರಶ್ನೆಯನ್ನು ಅಶ್ವಿನಿ ಗೌಡಗೆ ಹಾಕ್ತಾರೆ. ಆಗ ನಾನು ರಕ್ಷಿತಾನ ಕಾರ್ಟೂನ್ ಅಂತ ಭಾವಿಸಿಲ್ಲ, ನನಗೆ ಆಕೆ ಕಾರ್ಟೂನ್ ಅಂತ ಅನಿಸೋದಿಲ್ಲ, ಅವಳು ಇನ್ನೂ ಚಿಕ್ಕ ಹುಡುಗಿ, ನಾವೆಲ್ಲರೂ ಕೂಡ ಆಕೆಗಿಂತ ದೊಡ್ಡವರಿದ್ದೇವೆ, ನನ್ನ ಪ್ರಕಾರ ಅವಳು ತುಂಬ ಸೂಕ್ಷ್ಮ, ಅವಳು ಕಾರ್ಟೂನ್ ಅಲ್ಲ ಅಂತ ಹೇಳ್ತಾರೆ. ಅಷ್ಟಕ್ಕೆ ತಟ್ಟ ಅಂತ ಕಿಚ್ಚ ಸುದೀಪ್ ಅವರೊಂದು ಇಂಡೈರೆಕ್ಟ್ ಆಗಿ ಅಶ್ವಿನಿ ಗೌಡಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ನಾವು ಇಲ್ಲಿ ಕೇಳುವಂಥ ಎಸ್ ಆರ್ ನೋ ಪ್ರಶ್ನೆಗಳು ಒಂದು ಜನರ ನಿರೀಕ್ಷೆಗಳಾಗಿರ್ಬೋದು ಅಥವಾ ನಿಮ್ಗಳಲ್ಲೇ ಒಂದು ಸ್ಟೇಟ್ಮೆಂಟ್ ಆಗಿರ್ಬೋದು. ನೀವು ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಂತಹ ಸ್ಟೇಟ್ಮೆಂಟನ್ನು ಆಧರಿಸಿ ಕೂಡ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ, ಅಥವಾ ಜನ ಏನಾದರೂ ಈ ರೀತಿ ಕೇಳಬೇಕಿತ್ತು ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೋ ಅದರ ಆಧಾರದ ಮೇಲೆ ಪ್ರಶ್ನೆಯನ್ನು ಕೇಳ್ತೀವಿ.
ಒಂದು ವೇಳೆ ನೀವು ಅದಕ್ಕೆ ಉಲ್ಟಾ ಉತ್ತರವನ್ನು ಕೊಟ್ಟರೆ, ಅಂದರೆ ಈ ಹಿಂದೆ ಒಂದು ಸ್ಟೇಟ್ಮೆಂಟನ್ನು ಬಿಗ್ ಬಾಸ್ ಮನೆಯಲ್ಲಿ ಕೊಟ್ಟಿರ್ತೀರ, ಆದರೆ ನನ್ನ ಮುಂದೆ ಕೊಡುವಾಗ ಅದನ್ನು ಉಲ್ಟಾಗಿ ವ್ಯತಿರಿಕ್ತವಾಗಿ ಕೊಟ್ಟರೆ ಹೊರಗಡೆ ತುಂಬ ವಿಚಿತ್ರವಾಗಿ ಕಾಣಿಸ್ತೀರಿ ಅಂತ ಅಶ್ವಿನಿ ಗೌಡಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಇದು ಯಾಕೆ ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಈ ಹಿಂದಿನ ಎಪಿಸೋಡ್ಗಳಲ್ಲಿ ಅವರು ರಕ್ಷಿತಾ ಅವರನ್ನು ಕಾರ್ಟೂನ್ ಅಂತ ಕರೆದಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಜಂಟಿ ಹಾಗೆ ಒಂಟಿ ನಡುವೆ ದೊಡ್ಡ ವಾರ ಆಯಿತು. ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಕಿತ್ತಾಟ ಆಗತ್ತೆ. ರಕ್ಷಿತಾ ಶೆಟ್ಟಿ ತಮ್ಮ ಪಾಡಿಗೆ ತಾವು ಓಡಾಡ್ಕೊಂಡಿದ್ರು. ಅದನ್ನು ನೋಡಿದಂಥ ಅಶ್ವಿನಿ ಗೌಡ ರೋಸಿ ಹೋಗಿ ಕೊನೆಗೆ ರಕ್ಷಿತಾ ಅವರತ್ತ ಕೈ ತೋರಿಸ್ತಾ ಹೇಳ್ತಾರೆ, ಈ ಕಾರ್ಟೂನ್ ಯಾವ ಕಡೆ ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಆ ಒಂದು ಸ್ಟೇಟ್ಮೆಂಟನ್ನು ಇಟ್ಕೊಂಡೇ SR no ರೌಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಈ ಪ್ರಶ್ನೆಯನ್ನು ಕೇಳಿರ್ತಾರೆ. ಅಶ್ವಿನಿ ಕೊಟ್ಟಂತಹ ಸ್ಟೇಟ್ಮೆಂಟ್ನನ್ನು ಇಟ್ಕೊಂಡೇ ಅವ್ರು ಪ್ರಶ್ನೆಯನ್ನು ಕೇಳಿರ್ತಾರೆ. ಆದರೆ ಅಶ್ವಿನಿ ಗೌಡ ಆಕೆ ಕಾರ್ಟೂನ್ ಅಲ್ಲ ಅಂತ ಹೇಳ್ತಾರೆ. ಅವತ್ತು ಆಕೆನ ಕಾರ್ಟೂನ್ ಅಂತ ಕರೆದಂಥ ಅಶ್ವಿನಿ ಕಿಚ್ಚ ಸುದೀಪ್ ಅವರ ಮುಂದೆ ಏನು ನಡೆದೇ ಇಲ್ಲ, ತನಗೇನು ಗೊತ್ತೇ ಇಲ್ಲ, ತಾನು ಹೇಳೇ ಇಲ್ಲ ಅನ್ನೋ ರೀತಿಯಲ್ಲಿ ನೋ ಅನ್ನೋ ಉತ್ತರವನ್ನು ಕೊಡ್ತಾರೆ. ಹಾಗಾಗಿ ಈ ರೀತಿ ಅಶ್ವಿನಿ ಗೌಡಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ಇದು ರಕ್ಷಿತಾ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸುಖ ಸುಮ್ಮನೆ ಆಕೆಯನ್ನು ಆ ರೀತಿ ಕರೆದಿದ್ದು ತಪ್ಪು. ಆಕೆ ಒಳ್ಳೆ ಹುಡುಗಿ, ಮುಗ್ಧ ಹುಡುಗಿ, ಒಳ್ಳೆಯ ಮನಸ್ಸಿರುವಂಥ ಹುಡುಗಿ. ಬಿಗ್ ಬಾಸ್ ಮನೆಯಲ್ಲಿ ತಾನೇನಾಗಿದ್ದೀನೋ ಅದೇ ರೀತಿ ಇದ್ದಾಳೆ. ಯಾವುದೇ ರೀತಿಯಾದಂಥ ಫೇಕ್ ಡ್ರಾಮಾಗಳನ್ನು ಮಾಡ್ತಾ ಇಲ್ಲ. ನಾವು ವೀಡಿಯೋಸಲ್ಲಿ ನೋಡುವಾಗ ಆಕೆ ಹೇಗೆ ನ್ಯಾಚುರಲ್ ಆಗಿದ್ಲೋ ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಇದ್ದಾಳೆ. ಆಕೆಯ ಕನ್ನಡ ಪ್ರೀತಿ, ಇನ್ನೊಬ್ಬರನ್ನ ಗೌರವಿಸುವ ರೀತಿ ಎಲ್ಲವೂ ಕೂಡ ಇಷ್ಟ ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಸುಮ್ಮನೆ ಆ ಪುಟ್ಟ ಹುಡುಗಿಯನ್ನ ಟಾರ್ಗೆಟ್ ಮಾಡಿದ ರೀತಿ, ಆಕೆಯನ್ನ ಕಾರ್ಟೂನ್ ಅಂತ ಕರೆದಿದ್ದು ನಿಜಕ್ಕೂ ತಪ್ಪು. ಅದಕ್ಕೆ ಕಿಚ್ಚ ಸುದೀಪ್ ಅವರೇ ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ. ಆ ಮೂಲಕ ರಕ್ಷಿತಾ ಪರವಾಗಿ ಸುದೀಪ್ ನಿಂತಿದ್ದಾರೆ ಅಂತ ರಕ್ಷಿತಾ ಅಭಿಮಾನಿಗಳು ಖುಷಿಯಾಗಿದ್ದಾರೆ.